ಡಾಕ್ಟರ್ ಧನಂಜಯ್ ಸರ್ಜಿ, ಅಧ್ಯಕ್ಷರು, ಸರ್ಜಿ ವೈದ್ಯಕೀಯ ಸಮೂಹ ಸಂಸ್ಥೆಗಳು, ಇವರನ್ನ ಈ ವೇದಿಕೆಗೆ ಒಂದು ಧನ್ಯವಾದ ಸ್ವಾಗತಿಸ್ತಾರೆ. ಅದೇ ರೀತಿಯಾಗಿ ಡಾಕ್ಟರ್ ಶೇಖರ್ ಕೆಬಿ, ಶಾಂತಾ ನರ್ಸಿಂಗ್, ಇವರನ್ನು ಸಹ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಪಿ ರುದ್ರೇಶ್, ಮುಖಂಡರು, ವೀರಶೈವ ಸಮಾಜ, ಶಿವಮೊಗ್ಗ, ಇವರು ಸಹ ವೇದಿಕೆ ಮೇಲಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾಗಯ್ಯ, ಕಾರ್ಯನಿರ್ವಾಹಕರು, ನಿರ್ದೇಶಕರು ಹಾಗೂ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸಿಇಒ ಆಗಿರ್ತಕ್ಕಂಥ ನಾಗಯ್ಯನವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಡಾಕ್ಟರ್ BD Bhukanth, ಸಹಾಯಕ ಧುರೀಣರು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ನಿರ್ದೇಶಕರಾದಂಥ ಡಾಕ್ಟರ್ BD Bhukanth ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೀನಿ. ಗಜೇಂದ್ರಪ್ಪ, ಯುವ ಮುಖಂಡರು, ಶಿಕಾರಿಪುರ, ಇವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕತ್ತಿಗಿ ಚೆನ್ನಪ್ಪನವರು, ಸಾಹಿತಿಗಳು, ಶಿವಮೊಗ್ಗ, ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ವೀರೇಶ್, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ, ಶಿಕಾರಿಪುರ, ಇವರಿಗೂ ಸಹ ನಾನು ಈ ಮೂಲಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಸಿದ್ದನಗೌಡರು, ಹೆಗ್ಗೇರಿ ಲೇಔಟ್ ಮಾಲೀಕರು, ಶಿವಮೊಗ್ಗ, ಇವರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ MS Ravi, ನಿರ್ದೇಶಕರು, ದಾವಣಗೆರೆ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ನಿರ್ದೇಶಕರು, ಇವರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ನನ್ನ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಹಿತೈಷಿಗಳು ಹಾಗೂ ಇವರೆಲ್ಲರಿಗೂ ನಾನು ಈ ಕಾರ್ಯಕ್ರಮದ ಮುಖಾಂತರ ಸ್ವಾಗತವನ್ನು ಬಯಸ್ತೇನೆ. ಧನ್ಯವಾದಗಳು.
ಪ್ರಥಮದಲ್ಲಿ ಮಹಾಚೇತನಕ್ಕೆ ವಂದಿಸುತ್ತ, ಶಿವಮೊಗ್ಗದ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೆ ಸಂಸ್ಥೆಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಸಮಾಜ ಚಿಂತಕರು, ಸಮಾಜಮುಖಿಗಳು, ಹಿರಿಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಶಿವಮೊಗ್ಗ ಈ ಭಾಗದಲ್ಲಿ ಪುಷ್ಪಗಿರಿ ಸಂಸ್ಥೆಯ ಕಾರ್ಯಕ್ರಮವನ್ನು ಬೆಂಬಲಿಸಿ ಎಲ್ಲ ಮಾಧ್ಯಮ ಮಿತ್ರರು ಸತತವಾಗಿ ಕಾರ್ಯಕ್ರಮದ ಪ್ರಚಾರವನ್ನ ಕೊಡ್ತಾ ಬಂದಿದ್ದೀರಿ. ಹಾಗೆ ಪುಷ್ಪಗಿರಿಗೆ ತಾವೆಲ್ಲರೂ ಬಂದು ನೋಡಿದ್ದೀರಿ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಯಾಕೆಂತಂದ್ರೆ ರಾಜ್ಯ ಮಟ್ಟದ ಎರಡು ಕಾರ್ಯಕ್ರಮಗಳನ್ನ ಪುಷ್ಪಗಿರಿ ಕ್ಷೇತ್ರದಲ್ಲಿ ತಾವು ಮಾಡಿಕೊಟ್ಟಂಥದ್ದು, ತಾವು ಅದರಲ್ಲಿ ಪಾಲ್ಗೊಂಡಿದ್ದು ನಮಗೆ ಬಹಳ ಸಂತೋಷವನ್ನ ತಂದಿದೆ ಅಂತ ನಾವಾದ್ರೂ ಕೂಡ ಭಾವಿಸಿಕೊಂಡು, ಇವತ್ತಿನ ವಿಷಯ ಶ್ರೀ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮೂರನೇ ವರ್ಷದ ವಾರ್ಷಿಕ ಸಮಾವೇಶವನ್ನ ಶಿಕಾರಿಪುರ ನಗರದಲ್ಲಿ 11ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಉತ್ಸವ, 5 ಗಂಟೆಗೆ ಕಾರ್ಯಕ್ರಮದ ವೇದಿಕೆ. ಕಾರ್ಯಕ್ರಮದ ಉದ್ದೇಶ ಬಹುಶಃ ತಮ್ಮೆಲ್ಲರೂ ಕೂಡ ಗೊತ್ತಿದೆ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ದೀವಿ. ನಮ್ಮನ್ನು ನೋಡಿದಂಥ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಸಣ್ಣ ವಯಸ್ಸಿನ ಸ್ವಾಮೀಜಿಯವರು ಈ ಮಟ್ಟದ ಯೋಜನೆಯನ್ನ ರೂಪಿಸ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ. ಬಹುಶಃ ಈ ಭಾರತ ಭೂಮಿ ಬಹಳ ವಿಶೇಷತೆಯಿಂದ ಕೂಡಿದಂತ ಭೂಮಿ. ಅತ್ಯಂತ ದೊಡ್ಡ ದೊಡ್ಡ ಸಾಧಕರು, ಸಂತರು, ಮಹಾತ್ಮರು ಈ ನಾಡಿನಲ್ಲಿ ಜನಿಸಿದ್ದಾರೆ. ಈ ನಾಡಿನಲ್ಲಿ ವಿಶೇಷವಾದಂತಹ ಕೊಡುಗೆಯನ್ನ ಕೊಟ್ಟೋಗಿದ್ದಾರೆ. ಬಹುಶಃ ಶ್ರೇಷ್ಠವಾದಂತಹ ಮಹಾತ್ಮರು, ಸಂತರು ಈ ಭೂಮಿ ಮೇಲೆ ನೆಲೆಸಿ ಸ್ವಲ್ಪ ವಯಸ್ಸಿನಲ್ಲಿ, ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಅತ್ಯಂತ ದೊಡ್ಡ ಸಾಧನೆಯನ್ನು ಮಾಡಿದಂಥವ್ರನ್ನ ನಾವು ಕಾಣ್ತಾ ಹೋಗ್ತೇವೆ. ಹಾಗೆ ನಮಗೊಂದು 30-36 ವರ್ಷ, 35ರಿಂದ 36 ವರ್ಷ. ಈ ಸಂದರ್ಭದಲ್ಲಿ ಪುಷ್ಪಗಿರಿ ಕೇವಲ ಒಂದು ಸಂಸ್ಥೆ ಆಗದೆ, ಒಂದು ಮಠವಾಗದೆ, ರಾಜ್ಯಕ್ಕೆ ಒಂದು ವಿಶೇಷ ಚಿಂತನೆಯನ್ನ ಮೂಡಿಸುವ, ಒಂದು ವಿಶೇಷ ಕಾಳಜಿಯನ್ನ ತೋರಿಸುವ ಮತ್ತು ಎಲ್ಲರನ್ನೂ ಒಗ್ಗೂಡಿಸುವ ಕೆಲಸವನ್ನ ಪುಷ್ಪಗಿರಿ ಸಂಸ್ಥಾನ ಮಾಡ್ತಾ ಇದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ನಾವು ಸ್ವಾಮೀಜಿಯವರಾಗಿ 10 ವರ್ಷದ ಸವಿ ನೆನಪಿಗೆ ಈ 3 ವರ್ಷದ ಹಿಂದೆ, ಅಂದ್ರೆ 2020ರಲ್ಲಿ ಒಂದು ದೊಡ್ಡ ಸಮಾವೇಶವನ್ನ ಆಯೋಜನೆ ಮಾಡಿದ್ವಿ. ಅದರಲ್ಲಿ ಈ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನ ಉದ್ಘಾಟನೆ ಮಾಡಬೇಕು ಅಂತಂತ ಮಾನ್ಯ ಮುಖ್ಯಮಂತ್ರಿಗಳು, ಆವಾಗಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೇಳ್ಕೊಂಡಾಗ ಬಹುಶಃ ಅವರು ಆ ಕಾರ್ಯಕ್ರಮಕ್ಕೆ ಬಹಳ ಸಂತೋಷದಿಂದ ಒಪ್ಪಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅವಾಗ ಅವರು ಕೇಳಿದ್ರು, ಗ್ರಾಮೀಣಾಭಿವೃದ್ಧಿ ಅಂದ್ರೆ ಏನು ಅಂತ ಹೇಳಿ. ನಮಗೂ ಹೇಳಲಿಕ್ಕೆ ಸ್ಪಷ್ಟತೆ ಇರಲಿಲ್ಲ. ಒಂದು ಟ್ರಸ್ಟ್ ಓಪನ್ ಮಾಡ್ತಾ ಇದೀವಿ ಅಂತ ಹೇಳಿದ್ವಿ ಅಷ್ಟೇ. ಅದಾದ ನಂತರ ಅವತ್ತು ಅವರ ಕೈಯಲ್ಲಿ ಒಂದು 3 ಸ್ವಸಹಾಯ ಸಂಘಗಳಿಗೆ 10-10 ಸಾವಿರದಂತೆ ಸಹಾಯಧನವನ್ನು ನಾವು ಕೊಡಿಸಿದ್ವಿ. ಅದು ಹೇಗೆ ನಮಗೆ ಪ್ರೇರಣೆ ಸಿಕ್ತು ಅಂತಂದ್ರೆ, ಈ 3 ಸಂಘವನ್ನ 3000 ಸಂಘವನ್ನಾಗಿ ಮಾಡಿ ನಾವು ತೋರಿಸ್ಬೇಕು ಅಂತ ಹೇಳಿ ಒಂದು ಪ್ರೇರಣೆ ಸಿಕ್ತು. ಆ ಪ್ರೇರಣೆ ಕೇವಲ 1.5-2 ವರ್ಷದಲ್ಲಿ ಅದು 1000 ಸಂಘವನ್ನ ಮುಟ್ಟುವ ಮಟ್ಟಕ್ಕೆ ಆ ಸಂಸ್ಥೆ ಬೆಳೀತಾ ಬಂತು. ನಮಗೆ ಬಹಳ ಸಂತೋಷ ಆಗ್ತಾ ಹೋಯ್ತು. ಯಾಕೆಂತಂದ್ರೆ 10 ವರ್ಷದಲ್ಲಿ ಸುಮಾರು 15 ಬಿಲ್ಡಿಂಗ್ ಅನ್ನ ನಾವು ಕಟ್ಟಿದ್ವಿ. ಶಾಲೆ, ಕಾಲೇಜು, ಮಠದ ಆವರಣಗಳಲ್ಲಿ ಒಂದು 15 ಬಿಲ್ಡಿಂಗ್ ಅನ್ನ ನಾವು ಕಟ್ಟಿಸಿದ್ವಿ. ಆ ಕಟ್ಟಿಸಿದಂತ ಸಂದರ್ಭದಲ್ಲಿ ನಮಗೆ ಅಷ್ಟೊಂದು ತೃಪ್ತಿ ಕೊಡ್ಲಿಲ್ಲ. ಒಬ್ಬ ಸ್ವಾಮೀಜಿಯವರಾಗಿ ಬಿಲ್ಡಿಂಗ್ ಕಟ್ಟಿಸೋದಕ್ಕೆಲ್ಲ ಸಮಾಜ ಸೇವೆಗೆ ಬರುವಂಥದ್ದು, ಯಾರಾದ್ರೂ ಬಿಲ್ಡಿಂಗ್ ಕಟ್ಟಿಸ್ಬೋದು, ಆದ್ರೆ ನಾವು ಮಾನವರ ಮತ್ತು ಮನುಷ್ಯರ ಮನಸ್ಸುಗಳನ್ನ ಕಟ್ಟಬೇಕು ಅನ್ನುವಂಥ ಒಂದು ದೃಢವಾದ ಸಂಕಲ್ಪದೊಂದಿಗೆ ಈ ಸಂಸ್ಥೆಯನ್ನ ಹುಟ್ಟಾಕಿ ಈ ಸಂಸ್ಥೆಯನ್ನ ಬೆಳೆಸಬೇಕು. ಇದು ಒಂದು ಹಳ್ಳಿಗೆ, ಒಂದು ರಾಜ್ಯಕ್ಕೆ ಸೀಮಿತ ಮಾಡದೆ ಇದನ್ನ ದೇಶದವರೆಗೂ ನಾವು ತಗೊಂಡು ಹೋಗ್ಬೇಕು ಅನ್ನೋ ಕಲ್ಪನೆ ನಮಗೆ ಶುರುವಾಯಿತು. ಅದರ ಮೊದಲನೇ ಹೆಜ್ಜೆ ನಾವು ಹಾಸನದಲ್ಲಿ ಒಂದು ಸಮಾವೇಶ ಮಾಡಿದ್ವಿ. ಅದಾದ ನಂತರ ಎರಡನೇ ಸಮಾವೇಶನ ಹಾವೇರಿಯಲ್ಲಿ ಮಾಡಿದ್ವಿ. ಮೂರನೇ ಸಮಾವೇಶವನ್ನ ಈಗ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ಮಾಡ್ತಾ ಇರುವಂತದ್ದು ನಮಗೆ ಬಹಳ ಸಂತೋಷವನ್ನ ತಂದುಕೊಟ್ಟಿದೆ. ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತಂದ್ರೆ ಬಹುಶಃ ಒಬ್ಬರಿಗೆ ಅಥವಾ ಒಂದು ವರ್ಗಕ್ಕೆ, ಒಂದು ಜನಾಂಗಕ್ಕೆ ಸೀಮಿತ ಆದಂತದ್ದು ಸಂಸ್ಥೆ ಅಲ್ಲ. ಬಹುಶಃ ತಾವು ನೋಡಿದಿರಿ, ಇವತ್ತು ರಾಜ್ಯದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ರಾಜ್ಯಕ್ಕೆ, ದೇಶಕ್ಕೆ ಇವತ್ತು ಚಿರಪರಿಚಿತವಾಗಿದೆ. ಅದೇ ಮಾದರಿಯಲ್ಲಿ ಇವತ್ತು ಗ್ರಾಮೀಣಾಭಿವೃದ್ಧಿ, ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ನಾವು ತೆರೆದಂತ ಸಂದರ್ಭದಲ್ಲಿ ಅದೇ ತರದ ಯೋಜನೆಗಳನ್ನ ನಾವೊಂದಿಷ್ಟು ಕೆಲವು ಯೋಜನೆಗಳನ್ನ ತಂದು ಬಹುಶಃ ವಿಶೇಷವಾಗಿ ಇನ್ನೂ ಜನರಿಗೆ ಬಹಳ ಹತ್ರ ಆಗಬೇಕು, ಜನರಿಗೆ ತುಂಬಾ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ, ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮೂರು ಉದ್ದೇಶಗಳನ್ನು ಇಟ್ಟುಕೊಂಡು ಈ ಸಂಸ್ಥೆಯನ್ನು ಹುಟ್ಟಾಕಿ ಇವತ್ತು ಸಾವಿರಾರು ಜನ ಇದರಲ್ಲಿ ಮಹಿಳಾ ಸ್ವಸಹಾಯ ಸಂಘದವರು ಸಹಾಯವನ್ನು ಪಡ್ಕೊಳ್ತಾ ಇದ್ದಾರೆ. ಈ ವರ್ಷದಲ್ಲಿ ಜನವರಿಯಿಂದ ಜನವರಿವರೆಗೂ ಹತ್ತತ್ರ 1 ಕೋಟಿಯಷ್ಟು ನಾವು ಸ್ವಸಹಾಯ ಸಂಘದವರಿಗೆ ಸಹಾಯಧನವನ್ನ ಕೊಟ್ಟಿವಿ. ಬಹುಶಃ ಅದರಿಂದ ಹೆಲ್ಪ್ ಮಾಡ್ಕೊಂಡಂತವ್ರು ಸಾಕಷ್ಟು ಜನ ಈಗ ಸ್ವಯಂ ಉದ್ಯೋಗದಲ್ಲಿ ತೊಡಗಿಸಿಕೊಂಡು ಅವರವರ ಜೀವನವನ್ನ ನಡೆಸುವಂತ ಮಟ್ಟಕ್ಕೆ ಇವತ್ತು ಬೆಳೆದಿದ್ದಾರೆ. ಅದು ಕೆಲವರು ಸಣ್ಣ ಸಣ್ಣ ಅಂಗಡಿಗಳನ್ನ ಹಾಕೊಳ್ಳೋದಿರ್ಬೋದು, ಸ್ವಯಂ ಉದ್ಯೋಗದಲ್ಲಿ ಪಾಲ್ಗೊಳ್ಳೋದಿರ್ಬೋದು, ಸ್ವಯಂ ಕೆಲಸ ಕಾರ್ಯಗಳಲ್ಲಿ ಪಾಲ್ಗೊಂಡು ಅವರೇ ಇವತ್ತು ಬಿಸ್ನೆಸ್ ತರ ರೀತಿಯಲ್ಲಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಹುಶಃ ಇದೇ ರೀತಿ ಪ್ರೇರಣೆ ಆಗಿದ್ರಿಂದ ಇವತ್ತು ವಿದ್ಯಾರ್ಥಿಗಳ ಸಂಘವನ್ನ ಇವತ್ತು ಕೃಷಿಯಲ್ಲಿ ವಿಶೇಷವಾಗಿ ಸಾಧನೆ ಮಾಡಬೇಕು ಅಂತ ಹೇಳಿ ಯುವ ರೈತರ ಸಂಘವನ್ನ ಹುಟ್ಟಾಕುವಂತ ಒಂದು ಕಲ್ಪನೆಯನ್ನ ನಾವು ತಗೊಂಡಿದ್ದೀವಿ. ಬಹುಶಃ ಈ ಕಾರ್ಯಕ್ರಮ ನಮಗೆ ಅನಿಸ್ತಾ ಇತ್ತು, ಒಬ್ಬ ಸ್ವಾಮೀಜಿಯವರಾದ ನಂತರ ನಾವು ಬಸವಣ್ಣವರ ಮತ್ತ ಎಲ್ಲ ಕನಕದಾಸರ ದೊಡ್ಡ ದೊಡ್ಡ ಮಹಾತ್ಮರ ಆದರ್ಶಗಳನ್ನ ನಾವು ಹೇಳ್ತೇವೆ, ಭಾಷಣಗಳಲ್ಲಿ ವಚನಗಳನ್ನು ಹೇಳ್ತೀವಿ. ಆದ್ರೆ ಹಾಗೆ ನಡೆಯೋದು ಬಹಳ ಕಷ್ಟ. ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತರಲೇಬೇಕು ಅನ್ನುವಂತ ಆಲೋಚನೆ ಇಟ್ಟುಕೊಂಡು ಈ ಜಾತಿ ಮತ ಧರ್ಮದ ಸಂಕೋಲಿಯಿಂದ ಆಚೆ ಬರಬೇಕು, ಏನಾದ್ರೂ ಮಾಡಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥದ್ದೇನಿದೆ ಆ ರೀತಿ ನಾವು ತೋರಿಸ್ಬೇಕು ಜೀವನವನ್ನ ಮಾಡಿ ಅಂತ ಹೇಳಿ ನಮಗೊಂದು ಪ್ರೇರಣೆ ಆಗಿ ಆ ರೀತಿ ಇವತ್ತು ಸಂಸ್ಥೆಯನ್ನ, ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತಂದ್ರೆ ಇದು ಬಹುಶಃ ಒಂದು ವರ್ಗಕ್ಕೆ, ಒಂದು ಹಳ್ಳಿಗೆ ಸೀಮಿತವಾಗದೆ ಇದನ್ನ ರಾಜ್ಯದಾದ್ಯಂತ ದೇಶದಾದ್ಯಂತ ತಗೊಂಡು ಹೋಗ್ಬೇಕು ಅನ್ನುವಂಥ ಒಂದು ದೊಡ್ಡ ಸಂಕಲ್ಪವನ್ನು ನಾವು ಮಾಡಿದ್ದೀವಿ. ಅದರ ಮುಖಾಂತರ ಈ ಮೂರನೇ ವರ್ಷದ ಸಮಾರಂಭ ಬಹುಶಃ ಈಗಾಗಲೇ ರಾಜ್ಯಕ್ಕೆ ಚಿರಪರಿಚಿತ ಆಗುವ ಮಟ್ಟಕ್ಕೆ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಇದು ಅದ್ಧೂರಿಯಾಗಿ ನಡೀಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಈ ಯೋಜನೆ ಇಷ್ಟಕ್ಕೆ ಸೀಮಿತ ನಾವು ಮಾಡದೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನುವಂತ ಒಂದು ಸದುಪಯೋಗವನ್ನ ನಾವು ಹೊಂದಿದ್ದೀವಿ. ಹಾಗಾಗಿ ಈ ಶಿಕಾರಿಪುರದಲ್ಲಿ ಒಂದು ಯುವ ರೈತರು ಮತ್ತು ಈ ವಿದ್ಯಾರ್ಥಿಗಳ ಸಂಘವನ್ನ ನೂತನವಾಗಿ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಅದರ ವಿಶೇಷವಾಗಿ 3 ಗಂಟೆಗೆ ಉತ್ಸವ ಪ್ರಾರಂಭ ಆಗಿ ಸುಮಾರು ಜಾನಪದ ತಂಡಗಳು ಒಂದು 25 ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಸುಮಾರು 2000ಕ್ಕೂ ಅಧಿಕ ಮಹಿಳೆಯರು ಕುಂಭವನ್ನು ಹೊರುವಂಥದ್ದು. ಅದರಲ್ಲಿ 2000 ಮಹಿಳೆಯರು ಒಂದು ಧ್ವಜವನ್ನ, ಸಂಸ್ಥೆಯ ಧ್ವಜವನ್ನ ಹಿಡ್ಕೊಂಡು ಆ ಉತ್ಸವದಲ್ಲಿ ಹೆಜ್ಜೆಯನ್ನು ಹಾಕುವಂಥದ್ದು. 5 ಗಂಟೆಗೆ ವೇದಿಕೆ ಕಾರ್ಯಕ್ರಮ. ಆ 5 ಗಂಟೆ ಕಾರ್ಯಕ್ರಮದಲ್ಲಿ ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ನಾಡಿನ ಧೀಮಂತ ನಾಯಕ ಯಡಿಯೂರಪ್ಪನವರು ಅಂತ ಏನ್ ನಾವು ಕರಿತೀವಿ, ಮಾಜಿ ಮುಖ್ಯಮಂತ್ರಿಗಳು, ನಿಕಟಪೂರ್ವ ಮುಖ್ಯಮಂತ್ರಿಗಳು ಅಂತ ಕರಿತೀವಿ, ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. 3 ಗಂಟೆ ಉತ್ಸವಕ್ಕೆ ಮಾನ್ಯ ಸಂಸದರಾದಂಥ ರಾಘವೇಂದ್ರ ಅವರು ಚಾಲನೆಯನ್ನು ಕೊಡ್ತಾ ಇದ್ದಾರೆ. 5 ಗಂಟೆ ವೇದಿಕೆಯ ಅಧ್ಯಕ್ಷತೆಯನ್ನ ಮಾನ್ಯ ವಿಜೇಂದ್ರ ಅವರು ವಹಿಸ್ತಾ ಇದ್ದಾರೆ. ಅದರ ಉದ್ಘಾಟನೆಯನ್ನ ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸಂಸದರು, ಅದರ ಜೊತೆಯಲ್ಲಿ MLCಗಳಾದಂಥ ಚಿತ್ರನಟರಾದಂಥ ತಾರಾ ಅವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಇನ್ನು ವಿಶೇಷವಾಗಿ ಇದು ಒಂದು ರಾಜಕೀಯಕ್ಕೆ ಅಥವಾ ಧರ್ಮಕ್ಕೆ, ಸಮಾಜಕ್ಕೆ ಸೀಮಿತವಾಗದೇ ಇರೋದ್ರಿಂದ ಎಲ್ಲ ಸಮಾಜದ ಪ್ರಮುಖರು, ಎಲ್ಲ ಸಮಾಜದ ಅಥವಾ ಎಲ್ಲ ಪಕ್ಷದ ಪ್ರಮುಖರು ಪಾಲ್ಗೊಳ್ತಾ ಇದ್ದಾರೆ. ಸುಮಾರು ಬೇರೆ ಬೇರೆ ತಾಲೂಕಿನ ಶಾಸಕರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬಹುಶಃ ನಮಗೆ ನಮ್ಮ ಮನಸ್ಸು ಹಾಗೆ, ನಾವು ಯಾರನ್ನೇ ಕಂಡ್ರು ಕೂಡ ಒಂದು ಮನುಷ್ಯದ ದೃಷ್ಟಿಯಲ್ಲಿ ನೋಡ್ತೇವೆ ಹೊರತು ಇವ್ರು ಯಾರು ಇವ್ರು ಯಾರು ಅನ್ನುವಂಥದ್ದನ್ನ ನಾವು ಯಾವತ್ತೂ ಭಾವಿಸೋದೇ ಇಲ್ಲ. ಒಬ್ಬ ಡಾಕ್ಟರ್ ಮಾಡ್ಬೇಕಾದ್ರೆ ರೋಗಿ ಮಾತ್ರ ಗಮನಿಸ್ತಾರೆ. ಹಾಗೆ ನಾವು ಒಬ್ಬ ಧರ್ಮದ ಗುರುಗಳಾಗಿ ನಾವು ಸಮಾಜದ ಮಧ್ಯದಲ್ಲಿ ಇರುವಂತ ವ್ಯತ್ಯಾಸಗಳನ್ನು ಹುಡುಕೋದಕ್ಕಿಂತ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಸಿದ್ಧಾಂತವನ್ನ ಅಳವಡಿಸಿಕೊಳ್ಬೇಕು ಅನ್ನುವಂಥದ್ದು. ಬಹುಶಃ ಅಂತ ಒಂದು ಕಾರ್ಯಕ್ರಮವನ್ನ ಈ ಭಾಗದಲ್ಲಿ ನಮಗೆ ಮಾಡಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಅದಕ್ಕೆ ನಾವು ನಿಮ್ಮ ಮಾಧ್ಯಮ ಮುಖಾಂತರ ರಾಜ್ಯದ ಜನತೆಗೆ ಕರೆ ಕೊಡ್ತಾ ಇರುವಂತದ್ದು ಏನು ಅಂತಂದ್ರೆ, ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿ ಹೊರಹೊಮ್ಮಬೇಕಾದ್ರೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಬೇಕು. ಈ ಕಾರ್ಯಕ್ರಮದಕ್ಕೆ ತಮ್ಮ ಶಕ್ತಿ, ಅದು ದೈಹಿಕವಾಗಿ ಮಾನಸಿಕವಾಗಿ ಶಕ್ತಿಯನ್ನ ಈ ಸಂಸ್ಥೆಗೆ ತುಂಬಬೇಕು ಅನ್ನುವಂತ ಕರೆಯನ್ನು ಕೊಡ್ತಾ ಎಲ್ಲ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ಎನ್ನುವಂತ ಘೋಷಣೆ ವಾಕ್ಯದೊಂದಿಗೆ ಈ ಕಾರ್ಯಕ್ರಮಕ್ಕೆ ನಾವು ನಾಳೆಯಿಂದ ಚಾಲನೆ ಕೊಡ್ತಾ ಇದ್ದೀವಿ. ಬಹುಶಃ ಕಾರ್ಯಕ್ರಮದ ಸಿದ್ಧತೆ ಈಗಾಗಲೇ ಪೂರ್ಣಗೊಳ್ತಾ ಇದೆ. ಇದರ ನೇತೃತ್ವವನ್ನ ನಮ್ಮ ಶಿಕಾರಿಪುರ ತಾಲೂಕಿನ ಎಲ್ಲ ಸಮಸ್ತ ಬಾಂಧವರು, ಬಹುಶಃ ಒಬ್ಬರಿಬ್ಬರಲ್ಲ, ಎಲ್ಲರೂ ಸಮಸ್ತ ಸದ್ಭಕ್ತರು ಇದರಲ್ಲಿ ವಾಲಂಟಿಯರ್ ಆಗಿ ನಿಂತ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮ ಶಿವಮೊಗ್ಗದ ಎಲ್ಲ ಸಂಘ ಸಂಸ್ಥೆಗಳು, ನಮ್ಮೆಲ್ಲ ಹಿರಿಯವರು ಇಲ್ಲಿದ್ದಾರೆ. ನಮಗೆ ಶಿವಮೊಗ್ಗ ಸ್ವಲ್ಪ ಪರಿಚಯ ಕಮ್ಮಿ ಆದ್ರೂ ಕೂಡ ಕಾರ್ಯಕ್ರಮ ಗುರುಗಳು ಇಟ್ಕೊಂಡಾದ್ರೆ ಅಂದ ತಕ್ಷಣನೇ ತಾವು ದೊಡ್ಡ ದೊಡ್ಡದವ್ರು ಇಲ್ಲಿ ನೋಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ನಾವು ವಾಲಂಟಿಯರ್ ಆಗಿ ಬಂದು ನಾವು ಗುರುಗಳಿಗೆ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡೋಣ ಅಂತ ಹೇಳಿ ಇವತ್ತೆಲ್ಲರೂ ಕೂಡ ಬಂದು ಪಾಲ್ಗೊಳ್ತಾ ಇದ್ದಾರೆ. ನಾವು ಅವರ ಪ್ರೀತಿಗೆ ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯ ಅಂತ ಹೇಳಿ ಭಾವಿಸ್ಕೊಂಡು ತಮಗೆ ಒಂದು ಮತ್ತೊಂದು ಗಮನಕ್ಕೆ ತರೋದೇನಂತಂದ್ರೆ, ಈ ತರ ಸಂಸ್ಥೆಗಳನ್ನ ನಡೆಸೋದು ಬಹಳ ಕಷ್ಟ. ಅದರಲ್ಲೂ ವಿಶೇಷವಾಗಿ ಶಾಲೆ ನಡೆಸ್ಬೋದು ಅಥವಾ ಒಂದು ಮನೆ ನಡೆಸ್ಬೋದು, ಇನ್ನೇನೋ ಒಂದು ಯಾವುದೋ ಒಂದು ಸಣ್ಣ ಸಂಸ್ಥೆಗಳನ್ನ ನಡೆಸ್ಬೋದು. ಈ ತರ ಸಾರ್ವಜನಿಕ ಸಂಸ್ಥೆಗಳನ್ನ ನಡೆಸೋದು ಬಹಳ ಕಷ್ಟ. ಯಾಕೆಂತಂದ್ರೆ ಇವತ್ತು ಆರ್ಥಿಕ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳೋದು. ನಮ್ಮ ಸಂಸ್ಥೆ ಬಹುಶಃ ನಾವು ಮಠಕ್ಕೆ ಸ್ವಾಮೀಜಿಯವರಾದಂಥ ಸಂದರ್ಭದಲ್ಲಿ ಕೇವಲ 15 ವರ್ಷದ ಹಿಂದೆ 10 ಅಡಿ 10 ಅಡಿ ರೂಮಲ್ಲಿ ನಾವು ವಾಸ ಮಾಡ್ತಾ ಇದ್ವಿ. ಆ 10 ಅಡಿ 10 ಅಡಿ ರೂಮಲ್ಲಿ ನೋಡಿದಂತ ಸಂದರ್ಭದಲ್ಲಿ ಅವತ್ತು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ನಮ್ಮ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ ಮಠಕ್ಕೆ ಭೇಟಿ ಕೊಟ್ಟು, ಇದೇನ ಸ್ವಾಮೀಜಿ ನಿಮ್ಮ ಮಠ ಅಂತ ಕೇಳಿದ್ರು. ಓ, ನಮ್ದು ಇಷ್ಟೇ ಮಠ ಅಂತ ನಾವು ಹೇಳಿದಂತ ಸಂದರ್ಭದಲ್ಲಿ ಅವರು ಅವತ್ತಿನ ಕಾಲದಲ್ಲಿ ಒಂದು ಸ್ವಲ್ಪ ಅನುದಾನ ಕೊಟ್ಟು ಮಠದ ಜೀರ್ಣೋದ್ಧಾರಕ್ಕೆ ಸಹಾಯವನ್ನು ಮಾಡಿದ್ರು. ಅದೇ ರೀತಿ ಇವತ್ತು ಪುಷ್ಪಗಿರಿ ತಾವು ನೋಡಿದ ಹಾಗೆ ರಾಜ್ಯದಲ್ಲಿ ಈಗ 10 ಪ್ರವಾಸಿ ತಾಣಗಳನ್ನ ತಗೊಂಡ್ರೆ ಅದ 10ರಲ್ಲಿ ನಮ್ಮದು ಒಂದು ಪ್ರವಾಸಿ ತಾಣವಾಗಿ ಇವತ್ತು ಅಭಿವೃದ್ಧಿಯಾಗಿದೆ. ಇವತ್ತು ಏನ್ ಚೆನ್ನೈಯಲ್ಲಿ ಇವತ್ತು ಆದಿಯೋಗಿಯನ್ನ ನೋಡ್ಲಿಕ್ಕೆ ಚೆನ್ನೈಗೆ ಹೋಗ್ಬೇಕಾಗಿತ್ತು. ಇವತ್ತು ಸುಮಾರು 40 ಅಡಿ ಆದಿಯೋಗಿಯನ್ನ ಪುಷ್ಪಗಿರಿ ಕ್ಷೇತ್ರದಲ್ಲಿ ಈಗ ಒಂದು ವರ್ಷದಿಂದ ಡಿಸೆಂಬರ್ ಅಲ್ಲಿ ಅದು ಉದ್ಘಾಟನೆಯನ್ನು ಮಾಡಿದೆ. ಹಾಗಾಗಿ ಇವತ್ತು ಪ್ರವಾಸಿಗರ ದಂಡು ಅಲ್ಲಿಗೆ ಹರಿದು ಬರ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ಬೇಲೂರು ಶಿಲ್ಪಕಲೆ ತವರೂರು ಅಂತ ಏನು ಹೆಸರುವಾಸಿಯಾಗಿದೆ. ಬೇಲೂರು ಹಳೆಬೀಡು ವಿಶ್ವವಿಖ್ಯಾತಿಯನ್ನು ಪಡೆದಿದೆ. ಅದೇ ಮಾದರಿಯಲ್ಲಿ ಇವತ್ತು ಪುಷ್ಪಗಿರಿ ಹಳೆಬೀಡಿನಿಂದ 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ಅದು ಅದ್ಭುತ ಪ್ರವಾಸಿ ತಾಣವಾಗಿ ಇವತ್ತು ಅಭಿವೃದ್ಧಿಯಾಗಿದೆ. ಅದಕ್ಕೆ ನಮಗೆ ಅಲ್ಲಿ ಯಾವುದೇ ಒಂದು ವರ್ಗ, ಜಾತಿ, ಧರ್ಮ ಯಾವುದಕ್ಕೂ ಸಂಪರ್ಕನೇ ಇರಬಾರ್ದು, ಅದಕ್ಕೆ ಸಂಬಂಧನೇ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಈ ಸಂಸ್ಥೆಯನ್ನ ಆ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಒಂದು ದೊಡ್ಡ ಸಂಕಲ್ಪವನ್ನು ಹೊಂದಿದ್ದೇವೆ. ಬಹುಶಃ ಇದರ ಮುಖಾಂತರ ರಾಜ್ಯದಲ್ಲಿ ಉತ್ತಮ ಸಂಸ್ಥೆಯಾಗಿ ಬೆಳೆಯಲಿ ಅಂತ ಹೇಳಿ, ಅದಕ್ಕೆ ಬೆಳೆಯೋದಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ ಅಂತ ಹೇಳಿ ನಾವಾದ್ರೂ ಕೂಡ ಭಾವಿಸ್ಕೊಂಡು, ವೇದಿಕೆ ಮೇಲಿದ್ದಂಥ ಎಲ್ಲ ಮುಖ್ಯ ಅತಿಥಿಗಳಿಗೆ, ಗಣ್ಯ ವ್ಯಕ್ತಿಗಳಿಗೆ, ಬಹುಶಃ ನಾವು ನಿನ್ನೆ ಬರೋ ಹಾಗಿರ್ಲಿಲ್ಲ, ಆದ್ರೂ ನಮ್ಮ ಈಶ್ವರ ಹಂಗಂದ್ವಿ, ಮಾಡ್ಬೇಕಾಗಿದೆ, ಏನ್ ಮಾಡೋದು ಅಂತಂದಾಗ ನೀವು ಬನ್ನಿ, ಹೊರಟು ಬನ್ನಿ, ನಾನು ರೆಡಿ ಮಾಡ್ತೇನೆ ಅಂತ ಹೇಳಿ ನಿಮ್ಮೆಲ್ಲರನ್ನೂ ಆಹ್ವಾನಿಸಿ, ನಿಮ್ಮೆಲ್ಲರಿಗೂ ಕೂಡ ಅವರು ಆಹ್ವಾನವನ್ನು ಕೊಟ್ಟು ಈ ಕಾರ್ಯಕ್ರಮ ಅಥವಾ ಪ್ರೆಸ್ ಮೀಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಅರ್ಪಿಸಿ, ನಾಳಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಮಾಧ್ಯಮ ಮಿತ್ರರು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಕಾರ್ಯಕ್ರಮದ ವಿಷಯಗಳನ್ನ ಬಿತ್ತರಿಸಿ ಕಾರ್ಯಕ್ರಮದ ಯಶಸ್ವಿಗೆ ತಾವು ಸಂಪೂರ್ಣ ಸಹಕಾರವನ್ನ ಕೊಡಬೇಕು ಅಂತ ಹೇಳಿ ನಾವಾದರೂ ಕೂಡ ತಮ್ಮಲ್ಲಿ ಮತ್ತೊಮ್ಮೆ ಮನವರಿಕೆಯಿಂದ, ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತೇವೆ. ನಮಸ್ಕಾರ.